ಸರ್, ತಮ್ಮ ಪರಿಚಯ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವೈ ಟಿ ಕೃಷ್ಣೇಗೌಡ, ಪ್ರಿನ್ಸಿಪಾಲ್, MIT Thandavapura, Mysuru. I am also working as secretary, ಮಹಾರಾಜ ಎಜುಕೇಷನ್ ಟ್ರಸ್ಟ್, ಮೈಸೂರು. ಮೊದಲನೇದಾಗಿ ನಾವು 18 ವರ್ಷದ ಹಿಂದೆ ಆ ಮಹಾರಾಜ ಎಜುಕೇಷನ್ ಟ್ರಸ್ಟ್ ಅಂತ ಎಲ್ಲ ಹಳ್ಳಿಯಿಂದ ಬಂದಿರೋ ಟೀಚರ್ಸು ನಾವು ಒಂದು ಇನ್ಸ್ಟಿಟ್ಯೂಷನ್ನ ಸ್ಟಾರ್ಟ್ ಮಾಡಿದ್ವಿ. ಅದು MIT Mysuru ಅಂತ ಅದಕ್ಕೆ ಹೆಸರಿಟ್ವಿ. ಅವತ್ತು 220 ಮಕ್ಕಳಿದ್ದರು. ನಾವೆಲ್ಲ ನಮ್ಮದು ಸ್ಟ್ರೆಂತು, ನಮ್ಮದು ಟ್ರಸ್ಟ್ ಇದ್ದು ಸ್ಟ್ರೆಂತ್ ಏನು, ನಾವೆಲ್ಲರೂ ಟೀಚರ್ಸನ್ನೇ ಟ್ಯೂಷನ್ ಮಾಡ್ತಾಯಿದ್ವಿ. ಆದ್ದರಿಂದ ನಮಗೆ ಪಾಠ ಮಾಡೋದು ಗೊತ್ತಿತ್ತು. ಅದೇ ಥರ ನಾವು ಸ್ಟಾರ್ಟ್ ಮಾಡಿದ್ವಿ 18 ವರ್ಷದಿಂದ. ಇವತ್ತು 18 ವರ್ಷದಲ್ಲಿ ನಾವು ಸುಮಾರು 16 ಇನ್ಸ್ಟಿಟ್ಯೂಷನ್ನ ಬೆಳೆಸಿದ್ದೀವಿ. ಉದ್ದೇಶ ಏನು ಅಂದರೆ, ನಾವೆಲ್ಲ ಹಳ್ಳಿಯಿಂದ ಬಂದಿದ್ದೀವಿ. ಹಳ್ಳಿಯಿಂದ ಬಂದು ನಾವೆಲ್ಲರೂ PhD ಮಾಡಿದ್ದೀವಿ. ಒಳ್ಳೊಳ್ಳೆ ಕಡೆ ಕೆಲಸ ಮಾಡಿದ್ದೀವಿ. AICTE new ಡೆಲ್ಲಿಲಿ ಕೆಲಸ ಮಾಡಿದ್ದೀವಿ, UGC ಕೆಲಸ ಮಾಡಿದ್ದೀವಿ. ನಮ್ಮಲ್ಲಿ ರಿಸರ್ಚ್ ಟೀಮೇ ದೊಡ್ಡದು ಇದೆ. ಉದ್ದೇಶ ಏನಪ್ಪ, ನಾವು ಹಳ್ಳಿಯಿಂದ ಬಂದಿರೋದ್ರಿಂದ ನಾವು ಹಳ್ಳಿ ಮಕ್ಕಳಿಗೆ ಏನಾದರೂ ಮಾಡೋ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಟ್ರಸ್ಟ್ ಸಂಸ್ಥೆ ಸ್ಟಾರ್ಟ್ ಮಾಡಿ ಮೊದಲನೇದಲ್ಲಿ ಕ್ಲಿಕ್ ಆದ್ವಿ. ಕ್ಲಿಕ್ ಆದಮೇಲೆ ನಾವು ಗೋಪಾಲ ಸ್ವಾಮಿ ಶಿಶುವಿಹಾರ ಅಂತ ಒಂದು ಸ್ಕೂಲು ಭಾಳ ಬ್ಯಾಡ್ ಶೇಪಲ್ಲಿತ್ತು. ಜಯಲಲಿತಾ ಓದಿರೋಂಥ ಸ್ಕೂಲು, ವಿಷ್ಣುವರ್ಧನ್ ಓದಿರೋ ಸ್ಕೂಲು, ದ್ವಾರಕೀಶ್ ಓದಿರೋ ಸ್ಕೂಲು, ಅದನ್ನೆಲ್ಲ ಭಾಳ ಮೇಲ್ಮಟ್ಟಕ್ಕೆ ನಾವು ಎತ್ತಿದ್ವಿ. ಇದ್ರ ಜೊತೆಗೆ ಇನ್ನೊಂದು ಡಿಗ್ರಿ ಕಾಲೇಜ್ ಮಾಡಿದ್ದೀವಿ. ಅದ್ರಲ್ಲಿ ನಮ್ಮ BBA, BCA, BCom, MCom ಎಲ್ಲ ನಾವು ರನ್ ಮಾಡ್ತಾಯಿದ್ದೀವಿ. ಇಲ್ಲಿ ಕರೆಕ್ಟಾಗಿ 9 ವರ್ಷದ ಹಿಂದೆ ನಾವು ಇಲ್ಲಿ ಈ ಜಾಗದಲ್ಲಿ MIT ತಾಂಡವಪುರದಲ್ಲಿ ಕೂತ್ಕೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ವಿ. ಇಲ್ಲೂ ಸುಮಾರು 220 ಮಕ್ಕಳು ಇಂಟೇಕಲ್ಲಿ ನಾವು ಶುರು ಮಾಡಿದ್ವಿ. ಇವತ್ತು ಸುಮಾರು 1400 ಮಕ್ಕಳಿದ್ದಾರೆ. ಆರು ಕೋರ್ಸ್ ಇದೆ, ಒಂದು MBA ಇದೆ, MCA ಮಾಡಿದ್ದೀವಿ. ನಮ್ದು ಏನಪ್ಪ ಅಂದರೆ, ನಾವು ಇಲ್ಲಿ ಸುತ್ತಮುತ್ತ ಈ ಜಾಗ backward community, backward MLA constituency, backward MP constituency. ನನಗಿಲ್ಲಿ ಬಂದಾಗಲೇ ಗೊತ್ತಿತ್ತು, ಇದು ಈ ಮಕ್ಕಳಿಗೆ ನಾವೆಲ್ಲನೂ ಒಳ್ಳೆ ಕ್ವಾಲಿಟಿ ಎಜುಕೇಷನು ಮತ್ತು ಪ್ಲೇಸ್ಮೆಂಟ್ ಕೊಡಿಸಿದ್ರೆ ದೇಶನ ಒಂದು ಹಂತಕ್ಕೆ ತೊಗೊಂಡೋಗ್ಬೋದು ಅಂತ ಹೇಳಿ ನಾವು ಶುರು ಮಾಡಿದ್ವಿ. ದೇವರು ಅದೇ ಥರ ನಂಜುಂಡೇಶ್ವರ ಇಲ್ಲಿ ಎಲ್ಲ ಪ್ರತಿಯೊಂದು ಆ್ಯಕ್ಟಿವಿಟಿಗೂ ಸಪೋರ್ಟ್ ಮಾಡಿದ್ದಾನೆ. ಇವತ್ತು ಇದು ಬರೀ ಮೈಸೂರಿನಲ್ಲಿ, ಕರ್ನಾಟಕದಲ್ಲಿ ಫೇಮಸ್ ಆಗಿರೋ ಇನ್ಸ್ಟಿಟ್ಯೂಷನ್ ಅಲ್ಲ, ಇದು ವರ್ಲ್ಡ್ ಕ್ಲಾಸ್ ಇನ್ಸ್ಟಿಟ್ಯೂಷನ್ ಅಂತ ಏನು ಹೇಳಿದ್ರೆ ನಮ್ಮದು ಇನ್ಫ್ರಾಸ್ಟ್ರಕ್ಚರ್ ನೋಡೋರು ಗೊತ್ತಾಗುತ್ತೆ. ಇಲ್ಲಿ ಪಾಠ ಮಾಡೋಕ್ಕೆ ಬರೋರು ಅಮೆರಿಕಾದಿಂದ ರೆಗ್ಯುಲರಾಗಿ ಬರ್ತಾರೆ. USA, Texas, ಡಲಾಸಿಂದ ರೆಗ್ಯುಲರ್ ಪ್ರತಿ ಡಿಸೆಂಬರಲ್ಲಿ ಇಲ್ಲಿ ಫಾರಿನ್ ಟೀಚರ್ಸ್ ನೀವು ನೋಡ್ಬೋದು. ನಮ್ಮ ಟೀಚರ್ಸ್ ಸ್ಟೂಡೆಂಟ್ಸ್ಗೆ ಮತ್ತು ಫ್ಯಾಕಲ್ಟಿಗೆ ಡೆವಲಪ್ಮೆಂಟ್ ಆಗಿ ಅವನು ಪ್ರತಿಯೊಂದನ್ನು ಅವರು ಹೇಳ್ಕೊಡ್ತಾರೆ. ಇದಾದಮೇಲೆ IIT Madras ಜೊತೆ ನಾವು ಭಾಳ ಟೈಅಪ್ ಮಾಡಿದ್ದೀವಿ. ಈಗ ರೀಸೆಂಟಾಗಿ ನಂದು 30 ಜನ ಫ್ಯಾಕಲ್ಟಿನ ಅಲ್ಲಿ ಹೋಗಿ ಟ್ರೈನಿಂಗ್ ಎಲ್ಲ ಮಾಡಿಸಿ ಕರ್ಕೊಂಬಂದಿದ್ದೀವಿ. ನಮ್ಮದು ಸ್ಟ್ರೆಂತ್ ಏನಪ್ಪ ಅಂದರೆ teaching. Teaching is through faculty. ಫ್ಯಾಕಲ್ಟಿನ develop ಮಾಡಿದ್ರೆ ಕಾಲೇಜ್ ಡೆವಲಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಫ್ಯಾಕಲ್ಟಿ ಡೆವಲಪ್ಮೆಂಟ್ ಬಗ್ಗೆ ಬಹಳ ಒತ್ತು ಕೊಟ್ಟು ಮಾಡಿದ್ದೀವಿ.
ನಮ್ಗೆ ಇದಕ್ಕೆ ಸಪೋರ್ಟಿವ್ ಆಗೆಲ್ಲ ಈ ಸೊಸೈಟಿಗೆ ಹೆಲ್ಪ್ ಮಾಡಲಿ ಅಂದ್ಬಿಟ್ಟು AICTE new ಡೆಲ್ಲಿಯಿಂದ ಒಂದು AICTE idea lab ಅಂತ ಸುಮಾರು 1.1 ಕರೋರ್ ಪ್ರಾಜೆಕ್ಟು ಅವ್ರು ಪಾರ್ಟ್ ಫಂಡಿಂಗ್ ಕೊಟ್ಟಿದ್ದಾರೆ. ಅದನ್ನು ಇನ್ನು 2 ತಿಂಗಳಲ್ಲಿ ನಾವು ಇಲ್ಲಿ ಮಾಡ್ತೀವಿ. ಅದರಿಂದ ನಮ್ಮಿಂದ ಏನು ಸೊಸೈಟಿಗೆ ಹೆಲ್ಪ್ ಆಗುತ್ತೆ ಅಂದರೆ, ಇಲ್ಲಿ ಹೈಸ್ಕೂಲ್ ಮಕ್ಕಳಿಗೆ ನಾವು ವಿದ್ಯಾದಾನ ಮಾಡೋಕ್ಕೆ ಹೊರಡ್ತೀವಿ. ಗೌರ್ಮೆಂಟ್ ಹೈಸ್ಕೂಲ್ ಮಕ್ಕಳಿಗೆ, PUC ಮಕ್ಕಳಿಗೆ ಹೆಲ್ಪ್ ಮಾಡ್ತೀವಿ ನಾವು, ಡಿಪ್ಲೊಮಾದವ್ರಿಗೆ ಹೆಲ್ಪ್ ಮಾಡ್ತೀವಿ. ಇದು ಸುತ್ತಮುತ್ತ ಇರೋ ಹಳ್ಳಿಗಳೆಲ್ಲ ಒಂದು ಲೆವೆಲ್ಗೆ ಹೋಗುತ್ತೆ. ಇವತ್ತೊಂದು ಈ ಕಾಲೇಜಿನಲ್ಲೆಲ್ಲ ಈಗ ಅಲ್ಲಿ ತುಂಬ ಬೆಳೆದು ನಿಂತಿದೆ. ಹಾಗಾಗಿ ನಾವು ಬರೀ ಫ್ಯಾಕಲ್ಟಿ ಡೆವಲಪ್ಮೆಂಟ್ ನಮ್ಮ ಫ್ಯಾಕಲ್ಟಿಗೆ ಮಾಡೋದು ಸಾಕಾಗಲ್ಲ. ನಾವು ಬೇರೆ ಕಾಲೇಜ್ಗಳಿಗೂ ಒಂದು ಫ್ಯಾಕಲ್ಟಿ ಡೆವಲಪ್ಮೆಂಟ್ ಮಾಡೋಣ ಅಂತ ಯೋಚನೆ ಮಾಡಿದಾಗ, ನಾವು AICTನಲ್ಲಿ ಅಪ್ಲೈ ಮಾಡಿದಾಗ ನಮಗೆ ಒಂದು 3.5 ಲಕ್ಷ ಗ್ರ್ಯಾಂಟ್ ಬಂತು. ಅದನ್ನು ತೊಗೊಂಡು ಈಗ ಇಡೀ ಕರ್ನಾಟಕದಿಂದ, ಎಲ್ಲ ರಾಜ್ಯಗಳಿಂದ, ಎಲ್ಲ ಡಿಸ್ಟ್ರಿಕ್ಟಿಂದ ನಮ್ಮಲ್ಲಿ ಈ ಫ್ಯಾಕಲ್ಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಟೆಂಡ್ ಮಾಡ್ತಾ ಇದ್ದಾರೆ. Finite element method apply to aero vehicles ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಏರೋ ವೆಹಿಕಲ್ಸ್, ಏರೋಪ್ಲೇನ್ ಇರ್ಬೋದು, ಕಾರ್ಸ್ ಇರ್ಬೋದು, ಬೈಕ್ಸ್ ಇರ್ಬೋದು, ಇದೆಲ್ಲದಕ್ಕೂ ಪ್ರಯೋಜನ ಆಗುತ್ತೆ. ಇದರಿಂದ ಈ ಫ್ಯಾಕಲ್ಟಿನ ನಾವು ಟ್ರೈನ್ ಮಾಡಿದ್ರೆ ಇಂಥ ಏರಿಯಾದಲ್ಲಿ ಜಾಸ್ತಿ ಆಗುತ್ತೆ. ಇಷ್ಟೆಲ್ಲ ಮಾಡಿದ್ದೀವಿ. ಇದಕ್ಕೆಲ್ಲ ನನಗೆ ಇದುವರೆಗೂ ಸಹಕಾರ ಮಾಡಿದ್ದು ನಮ್ಮ ಫ್ಯಾಕಲ್ಟಿ. ಭಾಳ ಕಷ್ಟಪಟ್ಟು ಮಾಡಿದ್ದಾರೆ. ಅವರಿಗೆಲ್ಲ ಒಂದು ದೊಡ್ಡ ವಂದನೆಗಳು. ನನಗೆ 18 ವರ್ಷದಿಂದ ನಾವು ಯಾರೂ ಇರಲಿಲ್ಲ. ನಮ್ಮದು ಈ ಮೀಡಿಯಾ ಪರ್ಸನ್ಸು ಫಸ್ಟು ನನ್ನನ್ನು ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಸಣ್ಣ ಪುಟ್ಟದ್ದೆಲ್ಲ ಮಾಡಿದ್ದೆಲ್ಲ ದೊಡ್ಡದಾಗಿ ಅವರು ಮಾಡಿಸಿದ್ರು. ಅವ್ರು ಏನೇನು ಅವತ್ತು ಅಂದ್ಕೊಂಡಿದ್ದು ನನಗೆ ಹೆಲ್ಪ್ ಮಾಡಿದ್ದಾರೆ. ಅವರೆಲ್ಲರಿಗೂ ದೊಡ್ಡ ನಮಸ್ಕಾರ. ಮೀಡಿಯಾದಿಂದನೇ ನಾವು ಗ್ಯಾರಂಟಿ ಬೆಳೆದಿದ್ದೀವಿ, ಟೀಚರಿಂದ ಬೆಳೆದಿದ್ದೀವಿ, ಮತ್ತು ಟೀಚರೇ ನಾವು ಬೆಳೆಸ್ತಾ ಹೋಗ್ತೀವಿ.
ಇದನ್ನು ಹೊರತುಪಡಿಸ್ದಂಗೆ 6 ದಿನಗಳ ಕಾಲ ತಮ್ಮ ಕಾಲೇಜಿನಲ್ಲಿ ಒಂದು ಶೈಕ್ಷಣಿಕವಾಗಿ ಏನೋ ಒಂದು ಡೆವಲಪ್ ಮಾಡ್ತಾ ಇದ್ದೀರಾ. ಅದು ಏನು ಸಂಬಂಧಪಟ್ಟಿದ್ದ ವಿಚಾರ ಸರ್?
ಸೊ ಇದು ಫ್ಯಾಕಲ್ಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ. ಅದು AICTE new ಡೆಲ್ಲಿಯಿಂದ 3.5 ಲಕ್ಷ ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ ಏನಂದರೆ, ನಮ್ಮ ಫ್ಯಾಕಲ್ಟಿನೇ ನಾನು ಡೆವಲಪ್ ಮಾಡಿದ್ರೆ ಬರೀ ನಮ್ದು ಒಂದು ಕಾಲೇಜ್ ಮಾತ್ರ ಉದ್ಧಾರ ಆಗುತ್ತೆ. ಆ್ಯಕ್ಚುಲಿ ನಾವು ಮಾಡಬೇಕಾಗಿರೋದು, ಇದು ಪಾಠ ಮಾಡಬೇಕಾಗಿರೋದು ಬೇರೆ ಕಾಲೇಜ್ ಫ್ಯಾಕಲ್ಟಿಗೂ ಕೂಡ ಒಂದು ಟೆಕ್ನಾಲಜಿ ಫುಲ್ಲು ಅವ್ರಿಗೆ ಹೇಳ್ಕೊಡ್ತೀವಿ. ಇಲ್ಲಿ ಫೈನೈಟ್ ಎಲಿಮೆಂಟ್ ಮೆಥಡ್ ಅಂತ ಒಂದು ಮೆಥಡ್ ಸರ್. ಆ ಮೆಥಡಲ್ಲಿ ಏನಾಗುತ್ತೆ ಅಂದರೆ, ಬರೀ ಕಂಪ್ಯೂಟರ್ ಒಳಗಡೆ ಕಾರ್ ಕ್ರ್ಯಾಶ್ ಅನಾಲಿಸಿಸ್ ಎಲ್ಲ ಮಾಡ್ತೀವಿ. ಇದನ್ನು ಆ್ಯಕ್ಚುಯಲ್ ವೆಹಿಕಲ್ ಯೂಸ್ ಮಾಡೋಂಗಿಲ್ಲ. ಇದೊಂದು ಮೆಥಡ್. ಈ ಮೆಥಡಿಂದ ಕಡಿಮೆ ಕಾಸಲ್ಲಿ ಎಲ್ಲ ವೆಹಿಕಲ್ನ ಟೆಸ್ಟ್ ಮಾಡ್ಬೋದು, ಡಿಸೈನ್ ಮಾಡ್ಬೋದು.
ಓಕೆ.
ಸರಿ, ಈ ಕಾಲೇಜು ಕಟ್ಟಿರೋದು ಎಲ್ಲರೂ ಅಂದ್ಕೊಳ್ತಾರೆ, ಎಲ್ಲ ಯಾರೋ ಬೇರೆಯವ್ರ ಮಕ್ಕಳು ಕಟ್ಟಿರೋದು ಅಂತ. ಈ ಕಾಲೇಜು ನಾವೆಲ್ಲರೂ ಕಟ್ಟಿರೋದು ನನ್ನ ಮಗಳು, ನನ್ನ ಮಗನಿಗೆ ಏನು ಫೆಸಿಲಿಟಿ ಇರುತ್ತೆ, ಯಾವ ಥರ ನನ್ನ ಮನೆಯಲ್ಲಿ ಮಕ್ಕಳನ್ನ ಓದಿಸ್ತೀನಿ, ಅದಕ್ಕೆ ಅಂತಲೇ ಕಾಲೇಜ್ ಕಟ್ಟಿರೋದು. ನಮ್ಮದು ಸ್ಪೆಷಾಲಿಟಿ ಭಾಳ ಶಾರ್ಟ್ ಪೀರಿಯಡಲ್ಲಿ ಎಷ್ಟು ಬೇಗ ಮೇಲೆ ಬರಬೇಕು ಅಂದರೆ, ನನ್ನ ಸ್ವಂತ ಮಕ್ಕಳ ಥರ ಇಲ್ಲಿ ಎಲ್ಲ ಫ್ಯಾಕಲ್ಟಿನೂ ಕೂತ್ಕೊಂಡು ಮಕ್ಕಳನ್ನ ಓದಿಸ್ತೀವಿ. ಕೂತ್ಕೊಂಡು ಮಕ್ಕಳದು ನೋಟ್ಸ್ ವೆರಿಫಿಕೇಷನ್ ಮಾಡ್ತೀವಿ. ಅವರೆಲ್ಲ ನೋಟ್ಸ್ ಕಂಪ್ಲೀಟ್ ಆಗ್ದೇ ಒಂದು ಕಾಲೇಜ್ ಒಳಗಡೆ ಬಿಡಲ್ಲ. ಅದರಿಂದ ಇದು ಎಲ್ಲರಿಗೂ ಭಾಳ ಪ್ರಿಯವಾದ ಇನ್ಸ್ಟಿಟ್ಯೂಷನ್ ಆಗಿದೆ, ಪೇರೆಂಟ್ಸ್ಗೆ ಪ್ರಿಯವಾದ ಇನ್ಸ್ಟಿಟ್ಯೂಷನ್ ಆಗಿದೆ. Government of Karnataka also recognise our institution as one of the safest institution Karnataka ಅಂತ ಅವ್ರು ರೆಕಗ್ನೈಸ್ ಮಾಡಿ, ಸುಮಾರು ಗೌರ್ಮೆಂಟಿಂದ ಇಲ್ಲಿ ಸಿದ್ದರಾಮಯ್ಯ ಗೌರ್ಮೆಂಟು ನಮಗೊಂದು BCM ಹಾಸ್ಟೆಲೇ ಮಾಡಿಕೊಟ್ಟಿದ್ದಾರೆ. ಅಷ್ಟೊಂದು ನಾವು ಸೊಸೈಟಿಗೆ ಮಾಡಿದ್ದೀವಿ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ಗೆ ಎಲ್ಲ ಕಡೆ ಸ್ಕೋಪ್ ಇಲ್ಲ ಅಂತ ಹೇಳಿ ಸುಮಾರು ಕಾಲೇಜುಗಳು ಮುಚ್ಚಿದಾಗ ನನ್ನ ಮನಸ್ಸಿಗೆ ಬಂದದ್ದು, ನಮ್ಮದು ಮೊದಲನೇ ಕಾಲೇಜಿನಲ್ಲಿ ಆರು ಫ್ಯಾಕಲ್ಟಿ ತೆಗೆದಾಕಬೇಕಿತ್ತು. ನನ್ನ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್ ಉಳಿಸ್ಲಿಕ್ಕೋಸ್ಕರ ನಾನು ಅಷ್ಟು ಜನನ ಇಲ್ಲಿ ಫ್ರಂಟ್ ಆಫೀಸಲ್ಲಿ ಪ್ಲೇಸ್ಮೆಂಟ್ ಆಫೀಸರ್ ಇರ್ಬೋದು, PRO ಇರ್ಬೋದು, ಎಲ್ಲನೂ ಇಲ್ಲಿ ಕರ್ಕೊಂಬಂದು ಮಾಡಿದ್ವಿ. ಮಾಡಿಬಿಟ್ಟು ಈಗ AICTE new ಡೆಲ್ಲಿಗೆ ಮತ್ತೆ ಕೋರಿಕೆ ಸಲ್ಲಿಸಿದ್ವಿ. ನಾವು ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್ನ ಮೇಲೆ ಬೆಳೆಸಬೇಕು ಅಂತ ಹೇಳ್ಬಿಟ್ಟು ಇಂಟೇಕ್ ಇದ್ದದ್ದು 30ನ 60 ಮಾಡಿದ್ದೀವಿ. ಆದ್ದರಿಂದ ಈ 30ರಿಂದ 60 ಮಾಡಿರೋದು ಉದ್ದೇಶ ಭಾಳ ಸಿಂಪಲ್ಲು. ಇಲ್ಲಿ ಇಷ್ಟು ಮಕ್ಕಳಿಗೆ ಕೆಲಸ ಸಿಗುತ್ತೆ. ಎಂಟು ಜನ ನಾವು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಫ್ಯಾಕಲ್ಟಿಯಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡಿ ಮೇಲೆ ತಂದಿದ್ದೀವಿ.
ಸರ್, ಮಹಾರಾಜ ಶಿಕ್ಷಣ ಸಂಸ್ಥೆ ಅನ್ನೋದು ಒಂದು ಬೃಹತ್ಕಾರವಾಗಿ ಆಲದ ಮರ ಥರ ಬೆಳೆದಿದೆ. ಇದು ಮೈಸೂರಿಗೆ ಮಾತ್ರ ಸೀಮಿತ ಮಾಡಿದ್ರಲ್ಲ, ಮುಂದೆ ಏನಾದ್ರು ಬೇರೆ ಜಿಲ್ಲೆಗೆ ಏನಾದ್ರು ಪ್ರಸಾರ ಮಾಡೋದೇನಾರು ತಮ್ಮ ಥಾಟ್ ಏನಾದ್ರು ಇದೆಯಾ ಸರ್?
ಸೊ ಇದು ಭಾಳ ಒಳ್ಳೆ ಕ್ವಶನ್ನು. ಈಗ ಅರ್ಜೆಂಟಿಗೆ ನಾವು ಮೈಸೂರು ಡಿಸ್ಟ್ರಿಕ್ಟು, ಮಂಡ್ಯ ಡಿಸ್ಟ್ರಿಕ್ಟು, ಚಾಮರಾಜನಗರ ಡಿಸ್ಟ್ರಿಕ್ಟು, ಇಷ್ಟು ಡಿಸ್ಟ್ರಿಕ್ಟು ನಾವು ನಮ್ಮಲ್ಲಿ ಬಸ್ಗಳು ಓಡಾಡುತ್ತೆ. ಅಲ್ಲಿಂದೆಲ್ಲ ನಾವು ಕರ್ಕೊಂಬಂದಿದ್ದೀವಿ. ಈಗ ನಮ್ಮದು ಉದ್ದೇಶ ಇರೋದು ಏನು ಅಂದರೆ, ಈಗ PUCನಲ್ಲಿ ಮಕ್ಕಳನ್ನ ಒಂದು ಮೋಲ್ಡ್ ಮಾಡೋಣ ಅಂತ. ಈಗ ಎಲ್ಲ ಇಲ್ಲಿಂದ ಕೋಟಾಗೆ ಹೋಗ್ತಾರೆ, ಇಲ್ಲಿಂದ ಅಲ್ಲೆಲ್ಲ ಬೆಂಗಳೂರಿಗೆ ಹೋಗ್ತಾರೆ. ನಾವೇ ಮೈಸೂರಲ್ಲಿ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಈಗ ಹೊಸ ಪ್ರಾಜೆಕ್ಟ್ ನಾವು ತೊಗೊಂಡಿರೋದು. ಅದರಿಂದ ನ್ಯಾಷನಲ್ ಲೆವೆಲಲ್ಲಿ ರೆಸಿಡೆನ್ಷಿಯಲ್ PU college ಮಾಡಲಿಕ್ಕೆ ಹೊರಟಿದ್ದೀವಿ. ಅದೇನಾದರೂ ಮಾಡಿದ್ರೆ ಈ ದೇಶಕ್ಕೆ ಭಾಳ ಕಡಿಮೆ ಕಾಸಲ್ಲಿ ತುಂಬ ಹೈಯೆಸ್ಟ್ ಲೆವೆಲ್ ನೀಟು, JEE, IITಗೆ ಎಲ್ಲದಕ್ಕೂ ತಯಾರಿ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ ಮಾಡಿ ಎಕ್ಸಿಕ್ಯೂಟ್ ಮಾಡ್ತೀವಿ ಸರ್ ನೆಕ್ಸ್ಟ್ ಇಯರ್.
ಸರ್, ಜನಗಳ ಬಾಯಲ್ಲಿ ಬರ್ತಾ ಇರೋದು ಈ ಮಹಾರಾಜ ಇನ್ಸ್ಟಿಟ್ಯೂಟ್ ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೂ ಏನಾದ್ರು ಬರ್ಬೋದಾ ಅಂತ ನಿರೀಕ್ಷೆಯಲ್ಲಿದ್ದಾರೆ. ಅವ್ರಿಗೆ ಏನೇನು ಇಷ್ಟಪಡ್ತೀರಾ ಏನಾದ್ರು ಹೇಳೋಕ್ಕೆ?
ಈಗ ಉತ್ತರ ಕರ್ನಾಟಕದಲ್ಲೆಲ್ಲ ನಮ್ಮದು ಮಾರ್ಕೆಟಿಂಗ್ ಎಲ್ಲ ಮಾಡ್ತಾ ಇದ್ದೀವಿ. ಅಲ್ಲಿಂದ ಬರೋ ಮಕ್ಕಳಿಗೆ ಅಂತಲೇ ಸಪರೇಟ್ ಹಾಸ್ಟೆಲ್ ಕಟ್ಟಿದ್ದೀವಿ. 35 ಮಕ್ಕಳು ನಾರ್ತ್ ಕರ್ನಾಟಕದಿಂದ, SC ಇರ್ಬೋದು, ಎಲ್ಲ ಕೆಟಗರಿ ಮಕ್ಕಳು ಗೌರ್ಮೆಂಟ್ ಸೀಟಲ್ಲಿ ಅಲಾಟಾಗಿ ಬರ್ತಾರೆ. ಅವ್ರಿಗೆ ಉಚಿತವಾಗಿ ಹಾಸ್ಟೆಲ್ ಸೌಲಭ್ಯ ವ್ಯವಸ್ಥೆ ಮಾಡಿದ್ದೀವಿ ಸರ್. ನಾವು ಇಲ್ಲಿಂದ ಅಲ್ಲಿ ಹೋಗಿ ಮಾಡೋಕ್ಕೆ ಏನೂ ಪ್ಲ್ಯಾನ್ ಇಲ್ಲ ಸರ್.
ಓಕೆ, ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನಿಮ್ಮ ಸಹಪಾಠಿಗಳು ತಮಗೆ ವೈ.ಟಿ. ಕೃಷ್ಣೇಗೌಡ ಸರ್ ಯಾವ ರೀತಿ ಸಹಕರಿಸ್ತಾ ಇದ್ದಾರೆ?
ಸೊ ಇದು ಇಲ್ಲಿ ವೈ.ಟಿ. ಕೃಷ್ಣೇಗೌಡ ಅಂತ ಹೇಳೋ ಬದಲು ಇದು ಎಲ್ಲರಿಗೂ ಕಾಲೇಜು. ಇದು ಕಾಲೇಜು ಕಟ್ಟಿರೋರೇ ಟೀಚರ್ಸು. ಇದು ಟೀಚರ್ಸ್ಗೋಸ್ಕರನೇ ಕಟ್ಟಿರೋದು. ಇಲ್ಲಿ ಟೀಚರ್ಸ್ನ ನಾವು ಫ್ಯಾಮಿಲಿ ಮೆಂಬರ್ ಅಂತ ಟ್ರೀಟ್ ಮಾಡಿದ್ದೀವಿ. ಅವ್ರಿಗೆ ನನ್ನ ಫ್ಯಾಮಿಲಿ ನನ್ನ ಅಪ್ಪ ಅಮ್ಮನ ಹೇಗೆ ನೋಡ್ಕೊಳ್ತೀನಿ, ಅವರು ಅವ್ರ ಅಪ್ಪ ಅಮ್ಮನ ನೋಡ್ಕೋಬೇಕು ಅಂದ್ಬಿಟ್ಟು ಒಂದು ಒಳ್ಳೆ ಇನ್ಸೂರೆನ್ಸು ನಾವು ಇಡೀ ಇಂಡಿಯಾದಲ್ಲಿ ಯಾರೂ ಮಾಡದೇ ಇರೋವಂಥದ್ದು ಇನ್ಸೂರೆನ್ಸ್ ಮಾಡಿಸಿದ್ದೀವಿ. ಈಗ ಎಕ್ಸಾಂಪಲ್, ಯಾರೋ ಒಬ್ಬ ಎಂಪ್ಲಾಯಿ ಇದ್ದರೆ ಅವರು, ಅವ್ರ ಫ್ಯಾಮಿಲಿ, ಅವ್ರ ಮಕ್ಕಳು, ಅವ್ರ ಅತ್ತೆ ಮಾವ, ಅಪ್ಪ ಅಮ್ಮನ ತನಕನೂ ನಾವು ಇನ್ಸೂರೆನ್ಸ್ ಮುಖಾಂತರ ಅವ್ರನ್ನೆಲ್ಲ ಫ್ಯಾಮಿಲಿ ಮೆಂಬರಾಗಿ ಟ್ರೀಟ್ ಮಾಡಿದ್ದೀವಿ. ಅವ್ರದ್ದು ಯಾವೆಲ್ಲ ಪ್ರತಿಯೊಂದು ಕಷ್ಟದಲ್ಲಿ ನಾವು ಭಾಗಿಯಾಗಿದ್ದೀವಿ. ಅದಕ್ಕೇ ಇವರು ಎಲ್ಲರೂ ಸೇರ್ಕೊಂಡು ಕಾಲೇಜ್ ಕಟ್ಟಿರೋದು. ಇದು ನಂದು ಕಾಲೇಜ್ ಅಲ್ಲ, ಇದು ಎಲ್ಲ ಟೀಚರ್ಸು ಸೇರಿ ಕಟ್ಟಿರುವಂಥ ಕಾಲೇಜ್.
ಮೈಸೂರಲ್ಲಿ ಎಲ್ಲ ಸಂಘಟನೆ ವತಿಯಿಂದ ಸುಮಾರು ಸಂಘಟನೆ ಆಗ್ಬೋದು, ಎಲ್ಲ ತಮಗೊಂದು ಪ್ರಶಸ್ತಿ ಕೊಡ್ತಾ ಇರ್ತಾರೆ. ಆ ಪ್ರಶಸ್ತಿ ಬಗ್ಗೆ ಏನಾದ್ರು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಆ ಪ್ರಶಸ್ತಿ ತಮ್ಗೆ ಲಭಿಸಿದೆಯಲ್ಲ?
ಸರ್, ಪ್ರಶಸ್ತಿಗಳು ಬರ್ತಾನೆ ಇರುತ್ತೆ. ನಾವು ಪ್ರಶಸ್ತಿಗೋಸ್ಕರ ಕೆಲಸ ಮಾಡಿಲ್ಲ, ದುಡ್ಡುಗೋಸ್ಕರ ಕೆಲಸ ಮಾಡಿಲ್ಲ. ಪ್ರಶಸ್ತಿ ಆಗಲಿ ದುಡ್ಡಾಗಲಿ ನಮ್ಮ ಹಿಂದೆ ಬಂದಿದೆ. ನಾವು ಬರೀ ಕೆಲಸ ಬಿಟ್ಟರೆ ನಮ್ಗೆ ಬೇರೆ ಏನು ಗೊತ್ತಿಲ್ಲ ಸರ್. ಪ್ರಶಸ್ತಿಗೋಸ್ಕರ ಯಾವುದೂ ಕೆಲಸ ಮಾಡಿಲ್ಲ, ಏನೂ ಮಾಡಿಲ್ಲ. ಪ್ರಶಸ್ತಿಗಳು ಬರ್ತಾ ಇರುತ್ತೆ ಸರ್. ನಂಗೆ ನ್ಯಾಷನಲ್ ಲೆವೆಲ್ ಬಂದಿದೆ, IIT ಮದ್ರಾಸಲ್ಲಿ ನಂಗೆ ಅವಾರ್ಡ್ ಕೊಟ್ಟಿದ್ದಾರೆ, ಈವನ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ award ಕೊಟ್ಟಿದ್ದಾರೆ. ಪ್ರಶಸ್ತಿಗಳಿಂದ ನಮಗೇನೂ ಆಗಲ್ಲ ಸರ್. ಅಕಸ್ಮಾತ್ ಏನಾದರೂ ಪ್ರಶಸ್ತಿ ಬಂದರೆ ಅದರಿಂದ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ ಹೊರತು ಅದರಿಂದ ಖುಷಿ ಏನೂ ಆಗಲ್ಲ. ಜಾಸ್ತಿ ಕೆಲಸ ಮಾಡೋ ಕಡೆ ಹೋಗ್ತೀವಿ, ಕೊಡಲಿಲ್ಲ ಅಂದರೂ ಮಾಡ್ತೀವಿ ಸರ್ ಕೆಲಸ.
ಈಗ ಶಿಕ್ಷಣ ಅನ್ನೋದು ಸರ್ ಒಂದು ಮಾರ್ಕೆಟಿಂಗ್ ಆಗ್ಬಿಟ್ಟಿದೆ, ಬಿಸ್ನೆಸ್ ಆಗ್ಬಿಟ್ಟಿದೆ. ಆ ಬಿಸ್ನೆಸ್ ಅದ್ರ ಮಟ್ಟಕ್ಕಿಂತ ತಾವು ಮಹಾರಾಜ ಸಂಸ್ಥೆ ಬೆಳೆಸ್ತಾ ಇದ್ದೀರಾ ಸರ್. ಇದಕ್ಕೆಲ್ಲ ಆಲ್ ಓವರ್ ಲಾಸ್ಟಲ್ಲಿ ಏನು thanks ಹೇಳಕ್ಕೆ ಪಡ್ತೀರಾ? ಮೈಸೂರು ಜನತೆಗಾಗಿರ್ಬೋದು, ಇಲ್ಲ ನಾಡಿನ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಶಿಕ್ಷಣ ಅಲ್ಲೇ ಇದೆ, ಶಿಕ್ಷೆ ಕೊಟ್ಟು ಹಣ ಮಾಡೋದು ಅಂತ ಇದೆ. ನಾವು ಮಕ್ಕಳಿಗೆ ಒಂದು ಥರ, ನಮ್ಮ ಮಕ್ಕಳಿಗೆ ಏನು ಶಿಕ್ಷೆ ಕೊಡ್ತೀವಿ ಅದೇ ಥರ ಅವ್ರಿಗೆ ಶಿಕ್ಷೆ ಕೊಟ್ಟು ಬರೀಸಿ ಓದಿಸಿ ಕೆಲಸ ಕೊಡಿಸ್ತೀವಿ ಸರ್. ಇನ್ನು ಹಣ ಬಂದರೆ ನಾವಿಲ್ಲಿ ಯಾವುದೇ ಥರದ ಡೊನೇಷನ್ ತೊಗೊಂಡಿಲ್ಲ. ನಮ್ಮದು ಉದ್ದೇಶ ಒಂದೇ ಸರ್, ಕಡಿಮೆ ಕಾಸ್ಟ್ನಲ್ಲಿ ಹಳ್ಳಿ ಮಕ್ಕಳಿಗೆ ತುಂಬ ಚೆನ್ನಾಗಿರೋ ಎಜುಕೇಷನ್ ಕೊಡಿಸ್ಬೇಕು, ಒಳ್ಳೆ ಕಡೆ ಕೆಲಸ ಕೊಡಿಸ್ಬೇಕು. ನಮ್ಮದು ಸೊಸೈಟಿನೇ ಇದು ನಮ್ಮನ್ನು ಬೆಳೆಸಿರೋದು. ನಾನು ಒಬ್ಬ ಬಂದರೆ ಯಾರೂ ಇಲ್ಲ. ಈಗ ಪೇರೆಂಟ್ಸು ಅಷ್ಟು ಜನ 1400 ಫ್ಯಾಮಿಲಿ ಬಂದು ಮಕ್ಕಳನ್ನ ಸೇರಿಸಲಿಲ್ಲ ಅಂದಿದ್ರೆ ಕಾಲೇಜ್ ನಾವು ಬೆಳೆಯಲ್ಲ. ಮೀಡಿಯಾ ನಮ್ಮನ್ನ ಈ ಲೆವೆಲ್ಗೆ ತರಲಿಲ್ಲ ಅಂದರೆ, ಇಷ್ಟೆಲ್ಲ ನಮ್ಮದು ಅಚೀವ್ಮೆಂಟ್ಸ್ ಎಲ್ಲ ನೀವು ಪಬ್ಲಿಕ್ ಹೇಳಿಲ್ಲ ಅಂದರೆ ಏನೂ ನಮ್ಮ ಕೈಲಿ ಏನೂ ಆಗ್ತಾ ಇರಲ್ಲ. ನಮ್ಗೆ ಒಂದೇ ದೊಡ್ಡ thanks. ನಮ್ಮ ಈ ಏರಿಯಾದಲ್ಲಿ ಎಲ್ಲರೂ ಹೇಳ್ತಾರೆ ಬ್ಯಾಕ್ವರ್ಡ್ ಏರಿಯಾ ಅಂತ. ಇದು ನಿಜವಾಗ್ಲೂ ಬ್ಯಾಕ್ವರ್ಡ್ ಏರಿಯಾ ಅಲ್ಲ. ಇಲ್ಲಿ ಟ್ಯಾಲೆಂಟು ಯಾರ ಅಪ್ಪ ಮನೆ ಸೊತ್ತಲ್ಲ, ಪ್ರತಿಯೊಬ್ಬರ ಜಾತಿನಲ್ಲೂ ಟ್ಯಾಲೆಂಟ್ ಇದೆ. ಅದನ್ನೆಲ್ಲ ನಾವು ನಮ್ಮಂಥವರು ಕನ್ವರ್ಟ್ ಮಾಡೋದಕ್ಕೆ ಒಂದು ಜಾಗ ಕ್ರಿಯೇಟ್ ಮಾಡಿದ್ದೀವಿ ಸರ್. ಇಲ್ಲಿ ಯಾವುದೇ ಕಾರಣಕ್ಕೆ ಇನ್ಫೀರಿಯಾರಿಟಿಗೆ ಇಲ್ಲವೇ ಇಲ್ಲ. ಸಾಕು.